ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವ್ದು ಐತ್ರಿ ಇದು?
ಸರ್, ಅದು Tata Tiago sir, X T variant, middle version.
Tata Tiago X T variant ಐತ್ರಿ, ಮಿಡ್ ವೇರಿಯಂಟು?
ಮಿಡ್ ವೇರಿಯಂಟು, ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಎಂಡ್.
ಹದಿನೇಳು ಮಾಡಲು ಡಿಸೆಂಬರ್ ಎಂಡ್ ಐತ್ರಿ.
End.
Okay.
Diesel variant.
ಹ್ಞೂ ಹ್ಞೂ ಓನರ್ ಎಷ್ಟಿಗೆ ಸರ್ ಅದಾವೆ ಗಾಡಿಗೆ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ.
Third owner sir.
Okay, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
Sir, showroom history sir, ಎಪ್ಪತ್ತ್ಮೂರು ಸಾವಿರ ರನ್ನಿಂಗ್ ಇದೆ ಸರ್.
ಶೋರೂಮ್ ರೆಕಾರ್ಡ್ ಐತ್ರಾ?
ಹೌದು ಸರ್, ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ sir, front back side stepney ಇದೆ ಟೈರ್ಸು?
sir, ಟೈರು ನಾಲ್ಕು ಟೈರು ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲಿದೆ ಸರ್.
ಓಕೆ, ಸ್ಟೇಪ್ನಿ ಐತ್ರಿ?
ಹ್ಞೂ ಸರ್, ಸ್ಟೆಪ್ನಿನ್ ಇದೆ ಒಂದು ಸೆವೆಂಟಿ ಪರ್ಸೆಂಟ್.
ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜಿನಲ್ಲಿ ಯಾವುದು ಇದು ಗಾ ಇಂಜಿನ್ ಮಾತ್ರ ಶಿಲ್ಡ್ ಇಂಜಿನ್ ಸರ್ ಅದು. ಶೋರೂಮ್ ಸರ್ವಿಸ್ ಇದೆ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಶೋರೂಮ್ ಮೇಂಟೆನೆನ್ಸ್ ಗಾಡಿ, ಇಂಜಿನ್ ಮಾತ್ರ ಶಿಲ್ಡ್ ಇಂಜಿನ್ನು.
ಓಕೆ ಸರ್, ಗಾಡಿ ಹಾಂ ಹಾಂ
ತುಂಬ ಸ್ಮೂತ್ ಇದೆ ಇಂಜಿನ್ನು. ಗಾಡಿ ಬಾಡಿ ಏನಪ್ಪಲ್ಲ ಚೆನ್ನಾಗಿದೆ ಸರ್, ಸ್ಕ್ರಾಚಸ್ಸು ಡೆಂಟ್ಸು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶೋರೂಮ್ ಎಂಟ್ ಶೋರೂಮ್ ಟೆಸ್ಟಿಗಿದೆ ಗಾಡಿ.
ಓಕೆ, ಗಾಡಿ ಒಳಗೆ ಸರ್ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫ್ಯೂಚರ್ಸು ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಾ?
ಸರ್, ಅದು ಕಂಪ್ನಿ ಫಿಟೆಡ್ ಬಂದಿರೋದಂದರೆ ಸರ್, ಅದು ಫೋರ್ ಪವರ್ ವಿಂಡೋ ಬರುತ್ತೆ.
ಹಾಂ.
ಮಿಡ್ಲ್ ವರ್ಷನ್ನು ನಾಲ್ಕು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ ಹ್ಞೂ
ಎ ಸಿ ಇದೆ, ಸೆಂಟ್ರಲ್ ಲಾಕು ಪ್ಲಸ್ ಒಂದು ರಿಮೋಟ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಮಿರರ್ ಇದೆ ಸರ್, ಮಿರರ್ ಅಡ್ಜಸ್ಟೇಬಲ್ ಬರುತ್ತೆ, ಕಂಪ್ನಿದೆ ಅದು.
ಓಕೆ.
ಮಿರರ್ ಅಡ್ಜಸ್ಟೇಬಲ್ ಇದೆ. ಪ್ಲಸ್ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದಂದರೆ ಅದಕ್ಕೆ ಟಿ ವಿ ಹಾಕ್ಸಿದ್ದೀನಿ sir, T V, reverse camera.
ಹ್ಞೂ ಹ್ಞೂ ಹ್ಞೂ
ಅದು ನಾ ಮಾಡ್ಸಿರೋದು ಸರ್. ಕುಷನ್ ಹಾಕ್ಸಿದ್ದೀನಿ, ಫ್ಲೋರಿಂಗ್ ಮ್ಯಾಟೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
Plus chrome set, handle chromes, mirror chromes,
ಹ್ಞೂ
fog light chromes ಎಲ್ಲ ಹಾಕ್ಸಿದ್ದೀನಿ ಸರ್ ಅವನ್ನೆಲ್ಲ ಮತ್ತು ಔಟ್ಲುಕ್ಕಿಗೆ.
ಓಕೆ, ಕಂಪ್ನಿ ಫಿಟೆಡ್ ಬಂದಿರೋದು ಅಷ್ಟೇ ಅಲ್ಲದೆ ತಾವು ಎಕ್ಸ್ಟ್ರಾ ಫಿಟೆಡು ಆ್ಯಡ್ ಮಾಡಿದರೆ ಅದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು ಪ್ರತಿಯೊಂದು.
ಹೌದು ಸರ್, ಹೌದು.
ಓಕೆ, ಏನು ಬರ್ತೈತೆ ರೀ ಸರ್ ಮೈಲೇಜು?
ಸರ್, ಇದು ಮೈಲೇಜ್ ಡೀಸೆಲ್ ವೇರಿಯಂಟ್ ಆಗಿದ್ದರಿಂದ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರುತ್ತೆ ಸರ್.
ಹೌದ್ರಾ?
ಹಾಂ, ಚೆಕ್ ಇಂಜಿನ್, ಇಂಜಿನ್ ಚಿಕ್ಕದಿದೆಯಲ್ಲ, ಒಂದು ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು ಪಕ್ಕ ಬರುತ್ತೆ, ಡೀಸೆಲ್ ವೇರಿಯಂಟ್ ಅಲ್ಲ.
ಹ್ಞೂ ಹಾಂ ಹಾಂ ಹಾಂ
ಮೈಲೇಜ್ ಚೆನ್ನಾಗಿದೆ sir, good mileage.
Okay sir, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎರಡು ಸಾವಿರದ ಹದಿನೇಳು ಸರ್, ಎಫ್ ಸಿ ಇನ್ನೂ ಎಂಟು ವರ್ಷ ಒಂಬತ್ತು ವರ್ಷ ಬರುತ್ತೆ.
ಹಾಂ.
ಏಳು ವರ್ಷದ ಗಾಡಿ ಅದು.
ಓಕೆ.
ಒಂದು ಎಂಟರಿಂದ ಒಂಬತ್ತು ವರ್ಷ ಎಫ್ ಸಿ ಬರ್ತೈತೆ.
ಹ್ಞೂ.
ಪ್ಲಸ್ ಇನ್ಸೂರೆನ್ಸ್ ಇದೆ ಸರ್, ಒಂದು ಮೂರು ನಾಲ್ಕು ತಿಂಗ್ಳು ಇನ್ಸೂರೆನ್ಸ್ ಇದೆ.
ಮೂರರಿಂದ ನಾಲ್ಕು ತಿಂಗಳ ತನಕ ಗಾಡಿ ತೊಗೊಂಡಾಗ ಇನ್ಸೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹೌದು ಸರ್, ಹೌದು ಹೌದು.
ಓಕೆ, ಶೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಐತಿಲ್ಲ ರೀ ಸರ್?
ಹ್ಞೂ ಸರ್, ಎಲ್ಲ ಹೊಸ ಕುಷನ್ ಸರ್ ಅದು ಚೆನ್ನಾಗಿದೆ, ಯಾವುದೂ ಹರಿದಿಲ್ಲ, ಚೆನ್ನಾಗಿದೆ ಕುಷನ್ಸ್ ಎಲ್ಲ.
ಹ್ಞೂ ಓಕೆ, ಗಾಡಿ ಫುಲ್ ಕ್ಯಾಶಲ್ಲಿ ಇರುವಂಥದ್ದು?
ಹೌದು ಸರ್, ಹೌದು, ಕ್ಯಾಶಲ್ಲಿರುವಂಥದ್ದು.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಸರ್, ಅದು ಮೂರು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ ಎಕ್ಸ್ ಟಿ, ತಾವು ಓನರು ಸೆಕೆಂಡ್ ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ಮೂರು ಲಕ್ಷದ ಎಂಬತ್ತು ಸಾವಿರನಾ?
ಮೂರು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್, ಲೈಟಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಫೋನಲ್ಲೇ ಫೈನಲ್ ಆಗೋಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಫೋನ್ ಗಾಡಿ ಡೈರೆಕ್ಟಾಗಿ ನೋಡಿಬಿಟ್ಟು ಟೇಬಲಲ್ಲಿ ಕುತ್ಕೊಂಡ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರ ಒಟ್ಟಿನಲ್ಲಿ?
ಗಾಡಿ ನೋಡಬೇಕು, ಹೌದು ಹೌದು, ಟ್ರಯಲ್ ನೋಡ್ಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಟ್ರಯಲ್ ನೋಡಿ ಗಾಡಿ ಓಕೆ ಆಗಿದ್ಮೇಲೆ ಬೇಕಾದ್ರೆ ವ್ಯಾಪಾರ ಮಾಡ್ಬೋದು ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಇದು ದಾವಣಗೆರೆ ಸಿಟಿಯಾಗೆ ಇದೆ ಸರ್.
ಸಿಟಿಲೇ ಐತ್ರಿ?
ಹೌದು ಸರ್, ಹೌದು ಹೌದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು ಸರ್, ಇದೇ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಬರಲಿ ಸರ್, ಮಾತಾಡೋಣ.
Okay, thank you sir.
Thank you sir, thank you.